ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು ಏಪ್ರಿಲ್ ಹದಿನೈದು. ಮೈಸೂರಿನ ಕೆಆರ್ ಸರ್ಕಲ್ನ ದೇವರಾಜ ಅರಸು ರಸ್ತೆ ಬಳಿ ಇರುವ ಕಾದಂಬರಿ ಏಜೆನ್ಸೀಸ್ ಯಲ್ಲಿಂದು ವಿಕಲ ವಿಕಾಸ ಟ್ರಸ್ಟ್ ಮತ್ತು ಕಾದಂಬರಿ ಏಜೆನ್ಸೀಸ್ ಜಂಟಿ ಆಶ್ರಯದಲ್ಲಿ ಮಕ್ಕಳ ಪುಸ್ತಕಗಳ ಪ್ರದರ್ಶನ ಮತ್ತು ಮಾರಾಟ ಮೇಳದ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಇಂದಿನಿಂದ ಇಪ್ಪತ್ತೈದರವರೆಗೂ ನಡೆಯುವ ಈ ಪುಸ್ತಕ ಪ್ರದರ್ಶನ ಮತ್ತು ಮಾರಾಟ ಮೇಳದಲ್ಲಿ ಮಕ್ಕಳ ಪುಸ್ತಕಗಳು ಸುಮಾರು ಇನ್ನೂರು, ನೂರ ಎಂಬತ್ತೈದು, ಮುನ್ನೂರು ಹೀಗೆ ಅನೇಕ ರೀತಿಯ ದರಗಳನ್ನು ಹೊಂದಿದ್ದು, ಇಂತಹ ಯಾವುದೇ ಪುಸ್ತಕಗಳನ್ನು ಕೊಂಡರೂ ಕೇವಲ ಇಪ್ಪತ್ತು ರುಗಳಂತೆ ನೀಡುತ್ತಿರುವುದಾಗಿ ಏಜೆನ್ಸಿಯವರು ತಿಳಿಸಿದರು. ಈ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮದಲ್ಲಿ KANNADA ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾದ ಮಾನಸ, ಜಿಲ್ಲಾ KANNADA ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್, ಕಾದಂಬರಿಯ ಏಜೆನ್ಸಿ ಮಾಲೀಕರಾದ ಎ ಎನ್ ವಾಸುದೇವ್, ವಕೀಲರು ಮತ್ತು ವಿಕಲ ವಿಕಾಸ ಟ್ರಸ್ಟ್ನ ವ್ಯವಸ್ಥಾಪಕರಾದ ಎಸ್ ಎಸ್ ವೈದ್ಯನಾಥ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಜಗತ್ತಿನಾದ್ಯಂತ ಆಚರಿಸ್ತಾರೆ ಪುಸ್ತಕ ಪ್ರಕಾಶನ, ವರ್ಲ್ಡ್ ಬುಕ್ ಡೇ ಅಂತ. ಅದರ ಅಂಗವಾಗಿ ಆ ಆ ದಿನದ ಅಂಗವಾಗಿ ನಾವು ಮೊದಲೇ ಸ್ವಲ್ಪ ಪುಸ್ತಕಗಳನ್ನ ನಮ್ಮ ಹತ್ರ ಇರೋ ಪುಸ್ತಕಗಳನ್ನೆಲ್ಲ ನೂರು, ನೂರಿಪ್ಪತ್ತು, ಇನ್ನೂರು, ಮುನ್ನೂರು ರೂಪಾಯಿ ಇರೋ ಬುಕ್ಗಳೆಲ್ಲ ಕೇವಲ ಇಪ್ಪತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಈ ಇದು ಉದ್ದೇಶ ಏನಂದರೆ, ಬರ್ನಾಡ್ ಶಾ ಅವರು ಒಂದು ಮಾತು ಹೇಳಿದ್ರಂತೆ, ಆ ಒಂದು ಊರಿನ ವಿದ್ಯಾಭ್ಯಾಸ ಹೆಂಗಿದೆ, ಜನರು ವಿದ್ಯಾಭ್ಯಾಸ ಎಷ್ಟು ಮಂದಿ ಇದ್ದಾರೆ, ಎಜುಕೇಟೆಡ್ಸ್ ಎಷ್ಟಿದ್ದಾರೆ ಅಂತ ನೋಡಬೇಕಾದ್ರೆ ಆ ಊರಿನಲ್ಲಿ ಎಷ್ಟು ಪುಸ್ತಕದ ಅಂಗಡಿಗಳಿದೆ ಮೊದಲು ನೋಡಿ ಅಂತ. ಹಾಗಾಗಿ ಮೈಸೂರಲ್ಲಿ ಒಂದು ಕಾಲದಲ್ಲಿ ದೇವರಾಜ ಮಾರ್ಕೆಟ್ ಮುಂದುಗಡೆ ಲ್ಯಾನ್ಸ್ಡೌನ್ ಬಿಲ್ಡಿಂಗಲ್ಲಿ ಪುಸ್ತಕ ಅಂಗಡಿಗಳನ್ನೇ ಜಾಸ್ತಿ ಇದ್ದದ್ದು. ಈಗ ಅವೆಲ್ಲ ಬಟ್ಟೆ ಅಂಗಡಿಗಳು, ಬೇರೆ ಬೇರೆ ಕಟ್ಲರಿಗಳು, ಜೆರಾಕ್ಸ್ ಅಂಗಡಿಗಳಾಗ್ಬಿಟ್ಟಿದೆ. ಆದರೆ ಆದರೆ ಪುಸ್ತಕ ಅಂಗಡಿಗಳು ನಾನು ಸುಮಾರು ಒಂದು ಐವತ್ತು ವರ್ಷದಿಂದ ಇದನ್ನು ನಡೆಸ್ತಾ ಇದ್ದೀನಿ. ಇದನ್ನು ಬಿಡಬಾರ್ದು, ನಾನಿರುವಷ್ಟು ಕಾಲನೂ ಇದು ನಡೆಸ್ಕೊಂಡು ಹೋಗ್ಬೇಕು ಅನ್ನೋ ಆಸೆ ಇದೆ. ಮುಂದೆ ಕ ಸಾಹೇಬರು, ಮಡಿಕೇರೆ ಅವರು, ನಮ್ಮ ಮಾನಸ ಸಾಹೇಬರು ಎಲ್ಲ ಹೇಳಿ ಪುಸ್ತಕಗಳ ಬಗ್ಗೆ ಇಂಪಾರ್ಟೆನ್ಸ್ ಬಗ್ಗೆ ಎಲ್ಲ ಹೇಳ್ಬಿಟ್ಟಿದ್ದಾರೆ. ಇನ್ನು ತೊಗೊಂಡು ಓದೋದು ಅಷ್ಟೇ ಕ ಮಕ್ಕಳಿಗಿರೋ ಕರ್ತವ್ಯ. ಹ್ಞೂ
ಈಗ ನೂರಾರು ರೂಪಾಯಿ ಇರುವಂಥ ಬೆಲೆ ಇರುವಂಥ ಪುಸ್ತಕನ ಇಪ್ಪತ್ತು ರೂಪಾಯಿ ಕೊಡೋಕ್ಕೆ ನಿಮ್ಗೆ ಏನಾದರೂ ಲಾಸ್ ಆಗುತ್ತೆ?
ಇಲ್ಲ, ಇದು ಕಂಪನಿಯವರು ನಮಗೆ ಪಾರ್ಸಲ್ಗಳು ಕಳಿಸಿರ್ತಾರೆ, ಸ್ಕೂಲಲ್ಲಿ ಪ್ರಮೋಷನ್ ಮಾಡಿ ಅಂತ. ಅವರು ಸ್ಕೂಲ್ನವರು ಬಿಡಿಸ್ಕೊಂಡೇ ಇರಲ್ಲ. ಅದನ್ನು ರೈಲ್ವೇಸಲ್ಲಿ, ಈ ಲಾರಿ ಆಫೀಸ್ಗಳಲ್ಲಿ ನಾವು ಡೆಮರೇಜ್ ಕಟ್ಟಿ ಆ ಪಾರ್ಸಲ್ ಚಾರ್ಜಸ್ ಕಟ್ಟಿ ತಂದಿರ್ತೀವಿ. ಆ ಕಂಪನಿಯವ್ರು ಏನು ಮಾಡ್ತಾರೆ, ನಮ್ಮ ಹತ್ರ ಇದು ಬಿಟ್ಟು ಹೊರಟೋಗ್ತಾರೆ. ಈ ಸುಮ್ಮನೆ ಅಂಗಡಿಯಲ್ಲೆಲ್ಲ ತುಂಬಿಕೊಂಡಿರೋ ಬದಲು ಆ ಪಾರ್ಸಲ್ ಚಾರ್ಜರು ನಮಗೆ ಸಿಗಲಿ ಅಂತ ಇಪ್ಪತ್ತು ಮೂವತ್ತು ರೂಪಾಯಿಗೆ ಕೊಟ್ಬಿಡ್ತಾ ಇದ್ದೀವಿ.
ಎಲ್ಲ ಮಕ್ಕಳ ಪುಸ್ತಕ ಅಲ್ಲ ಸರ್?
ಎಲ್ಲ ಮಕ್ಕಳ ಪುಸ್ತಕನೇ, ಯಾವುದು ಕಾದ್ರೆ ಕಾದಂಬರಿಗಳಿಲ್ಲ,
ಎಲ್ಲ ಪಠ್ಯ ಪುಸ್ತಕನ ಅಥವಾ ಏನು ಸರ್ ಎಲ್ಲ?
ಸ್ಕೂಲ್ ಬುಕ್ಗಳೆಲ್ಲ ಇದೆ, ಎಲ್ಲ ಎಲ್ಲ
ಕಂಪ್ಯೂಟರ್ ಬುಕ್ ಬೇಸಿಕ್ಸು, KANNADA KANNADA
ಎಲ್ಲ ಅಭ್ಯಾಸ ಪುಸ್ತಕಗಳು.
ಎಲ್ಲ ಎಲ್ಲ ಥರದ ಪುಸ್ತಕಗಳು ಇದೆ.
ಕಲಿಯುವಂಥದ್ದು. Kannada ಉದಯಾಭ್ಯಾಸ ಅಂತ Kannada ಕಲಿಯುವ ಪೂರ್ವ
ನೋಡಿ, ಅಕ್ಷರಾಭ್ಯಾಸ
Kannada ಕಲಿಕೆಯಿಂದ ಹಿಡಿದು ಕಲಿ Kannada ಕಲಿಕೆಯಿಂದ ಹಿಡಿದು ಕನ್ನಡದ ಬಗ್ಗೆ ಪ್ರಬುದ್ಧರಾಗ್ಬೋದು ಅಷ್ಟರವರೆಗೂ ಇದೆ ಬುಕ್ಗಳು.
ಪ್ರಾಥಮಿಕ ತುಂಬ ಚೆನ್ನಾಗಿದೆ.
Kannada, ಹಿಂದಿ, ಇಂಗ್ಲೀಷ್ ಎಲ್ಲ
ಈ Kannada, Hindi, ಇಂಗ್ಲೀಷು, ಕಂಪ್ಯೂಟ್ರು,
ಪ್ರಾರಂಭದಿಂದ ಪೂರ್ವ ಪ್ರಾಥಮಿಕ ಅಕ್ಷರ ಅಭ್ಯಾಸದಿಂದ ಪ್ರಾರಂಭ ಆಗುತ್ತೆ.
ಹ್ಞೂ ಅಪ್ ಟು ಹ್ಞೂ ಎಲ್ಲ ಥರದ ಪುಸ್ತಕಗಳು ಇದೆ. ಸಾರ್ವಜನಿಕರು ಸದುಪಯೋಗ ಪಡಿಸ್ಕೊಂಡ್ರೆ ಅದೇ ನಮ್ಮ ಸಂತೋಷ. ನಮ್ಮ ಹಿರಿಯರು ನೂರ ಇಪ್ಪತ್ತು ವರ್ಷದ ಇತಿಹಾಸ ಇದೆ ಪುಸ್ತಕ ವ್ಯಾಪಾರದಲ್ಲಿ.
ನಿಮಗೆ ಕುಟುಂಬ.
ನಮ್ಮ ತಂದೆಯವ್ರಿಗೆ, ನಮ್ಮ ತಾ ನಮ್ಮ ತಂದೆಯವ್ರ ಫೋಟೋ ಅಲ್ಲಿದೆ.
ಭಾರಿ ಹಿರಿಯರವರು. ಇಲ್ಲೂ ತುಂಬ ಚೆನ್ನಾಗಿ ಎಲ್ಲ ಮಾಡ್ತಾ ಇದ್ರು.
ಹೌದಾ ಸರ್?
ಹ್ಞೂ
ಹಾಂ ಹಾಂ ಹಾಂ.
ಅವರು ಹಾಂ ಅವರು ತೊಂಬತ್ತೇಳು ವರ್ಷ ಬದುಕಿದ್ದು.
ನಾವು ಡೈಲಿ ಬರ್ತಾ ಇದ್ವಿ ಅವಾಗ.
ಆ ನಂತರ ನಮ್ಗೆ ವಹಿಸಿದ್ರು.
ಏನು ಹೆಸರು ಸರ್ ಅದು?
ನಾನು ನಲ್ವತ್ತೈದು. ಅವರು ಎ ವಿ ನಂಜುಂಡ ಶೆಟ್ಟಿ ಅಂತ. ಈಗಲೂ ರಾಮಚಂದ್ರ ಬುಕ್ ಡಿಪೋ ಅಂತ ಅಲ್ಲಿದೆ, ಮಾರ್ಕೆಟ್ ಗೇಟ್ ಪಕ್ಕದಲ್ಲಿ.
ನಿಮ್ಮದೇನಾ ಸರ್?
ಅದು ನಮ್ಮದೇ, ಅದು ಈಗಲೂ ನಡೀತಾ ಇದೆ.
ನಡೀತಾ ಇದೆ.
ನಮ್ಮ ಅಣ್ಣ ಅವ್ರ ಮಗ ನೋಡ್ತಾ ಇದ್ದಾನೆ. ಈಗ ಅವರ ಲಿಮಿಟೇಷನ್ಸಲ್ಲಿ ಅವರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಇದೊಂದು ನಿಜಕ್ಕೂ ವಿಶಿಷ್ಟ ರೀತಿಯ ಕಾರ್ಯಕ್ರಮ. ಇದೇ ತಿಂಗಳು ಇಪ್ಪತ್ತ್ ಮೂರರಂದು ವಿಶ್ವ ಪುಸ್ತಕ ದಿನಾಚರಣೆಯ ಆಚರಣೆ ನಡೆಯಲಿದೆ. ಆ ವಿಶ್ವ ಪುಸ್ತಕ ದಿನಾಚರಣೆಗೆ ಪೂರಕವಾಗಿಯೋ ಎಂಬಂತೆ ನಮ್ಮ ಕಾದಂಬರಿ ಏಜೆನ್ಸೀಸ್ ಮತ್ತು ನನ್ನ ಮಿತ್ರರಾದ ವಿಕಲ ವಿಕಾಸ ಟ್ರಸ್ಟ್ನ ವೈದ್ಯರು ವೈದ್ಯನಾಥರವರು ಇಷ್ಟೊಂದು ಪುಸ್ತಕ ದಿನಾಚರಣೆಗೆ ಪೂರಕವಾಗಿ ಪುಸ್ತಕ ಮಕ್ಕಳ ಪುಸ್ತಕವನ್ನ ಒಂದು ಪ್ರದರ್ಶನ ಮತ್ತು ಮಾರಾಟ ಮಾಡುವ ಮೂಲಕ ಈ ವಿಶ್ವ ಪುಸ್ತಕ ದಿನಾಚರಣೆಗೆ ಒಂದು ಮೆರುಗನ್ನು ತಂದಿದ್ದಾರೆ, ಒಂದು ಅರ್ಥವಂತಿಕೆಯನ್ನ ತಂದುಕೊಟ್ಟಿದ್ದಾರೆ ಅಂತ ನಾನಾದರೂ ಕೂಡ ಭಾವಿಸ್ತೀನಿ.
ವಿಕಾಸ್ ಸುಮಾರು ಹತ್ತು ಸಾವಿರ ಪುಸ್ತಕಗಳು.
ಆ ಈ ಸುಮಾರು ಇದು ಒಂದು ವಿಶಿಷ್ಟ ಅಂತ ಯಾಕೆ ಹೇಳಿದೆ ಅಂದ್ರೆ, ಇದು ಕೇವಲ ಪುಸ್ತಕ ಬಿಡುಗಡೆ ಮಾಡಿ ನಾವು ಹೋಗೋದಲ್ಲ, ನಾವು ಬಿಡುಗಡೆ ಮಾಡಿದ ಅವರಿಂದಲೇ ಇಪ್ಪತ್ತು ರೂಪಾಯಿಯನ್ನು ವಸೂಲಿ ಮಾಡಿದ್ದಾರೆ. ಇದು ಈ ಈ ಪುಸ್ತಕ ಮೇಳದ ಉದ್ಘಾಟನೆ ನಿಜ ಆಗ್ಬೇಕಾದಿದು. ಪುಸ್ತಕವನ್ನು ನಾವು ಕನ್ನಡಿಗರು ಕೊಂಡು ಓದಬೇಕು, ಕೊಂಡು ಓದುವವರನ್ನ ಪ್ರೇರೇಪಿಸಬೇಕು. ಆ ಕೊಂಡು ಓದುವ ಮೂಲಕ Kannada ಪುಸ್ತಕವನ್ನು ಅಷ್ಟೇ ಅಲ್ಲ, Kannada ಸಂಸ್ಕೃತಿಗೆ ಒಂದು ಬೇರನ್ನು ನಾವು ಉಣಬಡಿಸಬೇಕು. ಯಾಕೆಂದ್ರೆ ಈ ಇವತ್ತಿನ ಕಾಲಮಾನದಲ್ಲಿ ನಾವು ಯಾವ ಹಂತ ತಲುಪಿದ್ದೀವಿ ಅಂದ್ರೆ, ಪುಸ್ತಕ ಯಾರಿಗೆ ಬೇಕು, ಏನಕ್ಕೆ ಬೇಕು ಅನ್ನುವ ಒಂದು ನಮಗೆ ನಾವೇ ಪ್ರಶ್ನೆ ಮಾಡಿಕೊಳ್ಳುವಂತಹ ಒಂದು ಹಂತದಲ್ಲಿ ತಲುಪಿದ್ದೇವೆ. ಅಂತಹ ಹೊತ್ತಿನಲ್ಲಿ ಪುಸ್ತಕ ಯಾರಿಗೆ ಬೇಕು, ಏನಕ್ಕೆ ಬೇಕು ಅನ್ನುವುದನ್ನ ಇಂತಹ ಸಂದರ್ಭಗಳು ನಮಗೆ ಮತ್ತೆ ಮತ್ತೆ ಪುನರ್ ಮನನ ಮಾಡಿಸ್ತಾ ಹೋಗ್ತವೆ. ಯಾಕೆಂದ್ರೆ ಪುಸ್ತಕ ಬೇರೆ ಅಲ್ಲ, ನಮ್ಮ ಬದುಕು ಬೇರೆ ಅಲ್ಲ.
ಫ್ಯಾನ್ ಹಾಕು, ಫ್ಯಾನ್.
ಪುಸ್ತಕ ಸಂಸ್ಕೃತಿ ಉಳಿದ್ರೆ ಮಾತ್ರ ನಮ್ಮ ಬದುಕಿನ ಸಂಸ್ಕೃತಿ ಭವ್ಯವಾದ ಬನಾದಿಯನ್ನ ಪಡ್ಕೊಳ್ಳೋಕೆ ಸಾಧ್ಯ. ಯಾಕೆ ಅಂದ್ರೆ ಹಿಂದೆ ನಾವೆಲ್ಲರೂ ಕೂಡ ನಾವು ವಿದ್ಯಾರ್ಥಿಗಳಾಗಿದ್ದಾಗ ಮೊದಲು ನಾವು ಕತೆ ಕಾದಂಬರಿಗಳನ್ನ, ಕವಿತೆಗಳನ್ನ ಓದ್ತಾ ಇದ್ದೋ, ಆ ನಂತರ ಪಠ್ಯ ಪುಸ್ತಕವನ್ನು ಓದ್ತಾ ಇದ್ದೋ.
ಕಾದಂಬರಿ ಏಜೆನ್ಸಿಸಲ್ಲಿ ಅರಸು ರೋಡು.
ನನ್ನ ನಾನು ಕೂಡ ನಮ್ಮ ವೈದ್ಯ ಒಂದೇ ಶಾಲೆಯ ವಿದ್ಯಾರ್ಥಿಗಳು. ನಾನು ಎಷ್ಟು ಸಾಹಿತ್ಯದ ಹುಚ್ಚು ಅಂದ್ರೆ, ಮೇಲೆ ಪುಸ್ತಕ ಇಟ್ಕೊಂಡು ಟೆಕ್ಸ್ಟ್ ಬುಕ್ಸ್ನ ಕೆಳಗಡೆ ಒಂದು ಕವನ ಸಂಕಲನ ಇಟ್ಕೊಂಡ್ಬಿಟ್ಟಿದ್ದೆ ಒಂದ್ಸರಿ.
ನಮ್ಮ ಟೀಚರ್ ಬಂದವರು, ನಾನು ಏನು ನನ್ನ ಗೊತ್ತಾಗೋಯ್ತು ಅವ್ರಿಗೆ, ನಮ್ಮ ಬಿಹೇವಿಯರ್, ನಮ್ಮ ಇದು ಏನು ಮಾಡ್ತಾ ಇದೀಯಾ ಅಂದ್ರು. ಏನೂ ಇಲ್ಲ ಏನೂ ಇಲ್ಲ ಅಂದ ತಕ್ಷಣ ಅವ್ರು ಎತ್ಕೊಂಡ್ಬಿಟ್ರು. ಒಂದು ಕವನ ಸಂಕಲನ ಸಿಕ್ಬಿಡ್ತು. ಎಷ್ಟು ಹೊಡೆದ್ರು ಅಂದ್ರೆ, ನೀನು ಓದೋ ಟೈಮ್ ಬರೆಯೋ ಟೈಮಲ್ಲಿ ಕತೆ ಓದ್ತೀಯ, ಕಾದಂಬರಿ ಓದ್ತೀಯ ಅಂತ ಅಂಥ ಕಾಲ. ಆದರೆ ಅವ್ರು ಎಷ್ಟೇ ಹೇಳಿದ್ರು ಕೂಡ ನಾವು ಪುಸ್ತಕ ಓದೋದನ್ನ ಬಿಡ್ತಿರ್ಲಿಲ್ಲ, ಅವ್ರು ಬೇಡ ಅನ್ನೋದನ್ನ ಬಿಡ್ತಿರ್ಲಿಲ್ಲ. ಆದ್ರೆ ಈಗ ಏನಾಗಿದೆ ಅಂದ್ರೆ, ಪುಸ್ತಕ ಓದಿ ಓದಿ ಅಂತ ಹೇಳ್ತಾರೆ ಅಪ್ಪ ಅಮ್ಮಂದಿರು, ಟೀಚರ್ಗಳು, ಮಕ್ಕಳು ಓದ್ತಾ ಇಲ್ಲ. ನೋಡಿ, ಆ ಕಾಲ ಹೇಗಿತ್ತು, ಈ ಕಾಲ ಹೇಗಿದೆ. ಓದ್ತೀವಿ ಓದ್ತೀವಿ ಅನ್ನೋರು ಓದಬೇಡ, ಓದಿದ್ರೆ ಮಕ್ಕಳು ಹಾಳಾಗ್ಬಿಡ್ತಾರೆ, ಮಕ್ಕಳು ಪಠ್ಯ ಪುಸ್ತಕದ ಕಡೆ ಗಮನ ಹೋಗುತ್ತೆ ಅನ್ನೋದನ್ನ ಅವರ ಪೇರೆಂಟ್ಸ್ ಆತಂಕ.
ಹ್ಞೂ
ಈ ಪೇರೆಂಟ್ಸು ಇಲ್ಲ ಓದಬೇಕು, ಈ ಓದೋದ್ರಿಂದಲೇ ಅನ್ನೋ ಈಗ ಪೇರೆಂಟ್ಸ್ ಅನ್ನೋ ಅರಿವು ಬಂದಿದೆ, ಆದ್ರೆ ಮಕ್ಕಳಿಗೆ ಅರಿವಿಲ್ಲ.
ಯಾರು
ಯಾಕಿಲ್ಲ ಅಂದ್ರೆ ಅವರ ಕೈಲಿ ಮೊಬೈಲ್ ಇದೆ, ಅವರ ಎದುರಿಗೆ ಟಿವಿ ಇದೆ.
ಆಯ್ತಾ? ಹ್ಞೂ ಒಂದು ಅರ್ಧ ಗಂಟೆ ಬಿಟ್ಟು ಮಾಡಿ ಪ್ರೋಗ್ರಾಮ್.
ಹಾಗಾಗಿ ನಾನು ಹೇಳೋದೊಂದೇ, ನಮ್ಮ ಮಕ್ಕಳ ಭವಿಷ್ಯ, ನಿಮ್ಮ ಮಕ್ಕಳ ಭವಿಷ್ಯ ಏನಾದರೂ ನೆಲೆಗಟ್ಟಿದ ರೀತಿಯಲ್ಲಿ ಸಾಂಸ್ಕೃತಿಕವಾಗಿ ಉಳಿಬೇಕು ಅಂದ್ರೆ, ಬೆಳಿಬೇಕು ಅಂದ್ರೆ, ಅವರು ಅವರ ಅವ್ರು ಯಾವುದೇ ಕ್ಷೇತ್ರದಲ್ಲಾಗಲಿ ಅವ್ರು ಏನಾದ್ರು ಸಾಧನೆ ಮಾಡಬೇಕು ಅಂದ್ರೆ ಅವರ ಕೈಗೆ ಮೊಬೈಲ್ ಕೊಡಬೇಡಿ, ಪುಸ್ತಕ ಕೊಡಿ. ಯಾವ ಮಕ್ಕಳು ಪುಸ್ತಕದ ಜೊತೆ ಆಟ ಆಡ್ತಾರೋ ಅವರ ಮಕ್ಕಳಿಗೆ ಯಾವತ್ತೂ ಕೂಡ ಅವ್ರಿಗೆ ಅಭದ್ರತೆ ಕಾಡೋದಿಲ್ಲ, ಭವಿಷ್ಯದಲ್ಲಿ ಭಯ ಇಲ್ಲ. ಅವ್ರಿಗೆ ಏನು ಜ್ಞಾನ ಏನನ್ನು ಕೊಡುತ್ತೆ ಅಂದ್ರೆ, ನೋಡಿ, ನಮ್ಮ ಈ ಟೈಮಲ್ಲಿ ಈ ಸಂದರ್ಭದಲ್ಲಿ ನನಗೆ ವಿವೇಕಾನಂದರ ಒಂದು ತಾಯಿ ನೆನಪಾಗ್ತಾರೆ. ವಿವೇಕಾನಂದರ ಕಲ್ಕತ್ತಾದಲ್ಲಿ ಅವ್ರ ತಂದೆ ತಾಯಿ ಜೊತೆ ವಿವೇಕಾನಂದರು ಬಾಲಕ ಕುಂತಿರ್ತಾರೆ ತೊಡೆ ಮೇಲೆ, ಜಟ್ಕಾದಲ್ಲಿ ಅವ್ರು ಹೋಗ್ತಾ ಇರ್ತಾರೆ. ಆ ಜಟ್ಕ ಓಡಿಸ್ತಾ ಓಡಿಸ್ತಾ ಇದ್ದಾಗ ಆ ವಿವೇ ಬಾಲಕ ವಿವೇಕಾನಂದನಿಗೆ ಏನು ಅನಿಸುತ್ತೆ ಅಂದ್ರೆ, ನಾನು ಓಡಿಸ್ಬೇಕು ಆ ಜಟ್ಕಾನ, ನನಗೂ ಕೂಡ ಅಮ್ಮ ಅಮ್ಮ ನಾನು ಓಡಿಸ್ತೀನಿ ನಾನು ಓಡಿಸ್ತೀನಿ ಅಂತ ಕೇಳ್ತಾನೆ. ಆಗ ಅವ್ರ ತಂದೆ ಆಯ್ತಪ್ಪ ಅಂತ ಕಣ್ ಸನ್ನೆ ಮಾಡ್ತಾರೆ. ಅವರ ತಾಯಿ ಬಿಡಲ್ಲ, ಏಯ್ ಎಳೆದು ಕುಣಿಸ್ಕೋತಾರೆ, ಕುತ್ಕೋ ಇಲ್ಲಿ ಓಡ್ ಕುಡ್ದು ಅಂತ ಅಳ್ತಾನೆ ವಿವೇಕಾನಂದ. ಯಾಕೆ ಯಾಕೆ ಅಂತ ಅವಾಗ ಹೇಳ್ತಾರೆ ತಾಯಿ ಒಂದೇ, ನೀನು ನಿಜಕ್ಕೂ ನೀನು ಓಡಿಸ್ಬೇಕಾದ್ರೆ ಈ ರಥವನ್ನಲ್ಲ, ಈ ಜಟ್ಕ ಕಾಡಿಗೆ ನೀನು ಸಾರಥಿ ಆಗೋದಲ್ಲ, ಇಡೀ ನಮ್ಮ ಭಾರತ ಮಾತೆಗೆ ಸಾರಥಿಯಾಗು, ಇಡೀ ನಮ್ಮ ಮನುಕುಲಕ್ಕೆ ಸಾರಥಿಯಾಗು, ಆಗ ನಾನು ನಿನ್ನೆ ಮೆಚ್ಚಿಸ್ತೇನೆ ಅಂತ ಹೇಳ್ತಾರೆ. ಎಂಥ ಮಹಾತಾಯಿಯ ಮಹಾಕಲ್ಪನೆ ಅಂತ ಹೇಳ್ತೀರಿ.
ಭುವನೇಶ್ವರಿ.
ಹ್ಞೂ, ಭುವನೇಶ್ವರಿ ಆ ಮಹಾತಾಯಿಯ ಆ ಯಾವ ಕ್ಷಣದಲ್ಲಿ ಬಂತೋ ಆ ಮಾತು, ನೀ ಆಗುವುದಾದರೆ ಈ ರಥಕ್ಕಲ್ಲ ಇಡೀ ಭಾರತಕ್ಕೆ ಸಾರಥಿ ಆಗು ಅಂತ ಹೇಳ್ತಾರಲ್ಲ, ಅದು ಯಾವ ಮಟ್ಟಕ್ಕೆ ನಿಜ ಆಗ್ತು ಅಂದ್ರೆ, ವಿದೇಶದಲ್ಲಿ ಅವರು ಭಾಷಣ ಮಾಡ್ತಾರಲ್ಲ, ಬ್ರದರ್ಸ್ ಅಂಡ್ ಸಿಸ್ಟರ್ಸ್ ಅಂತ, ಇಡೀ ಸಮಾಜ ಇಡೀ ಸಭೆ ಎದ್ದು ನಿಂತು ಗಂಟೆಗಟ್ಟಲೆ ಕರತಾನ ಹೊಡಿತದಲ್ಲ, ಆವಾಗ ಆ ತಾಯಿಯ ಆಸೆ ಈಡೇರ್ತು. ಅವರು ಹೋಗಿದ್ದು ಇಡೀ ಭಾರತದ ಸಾರಥಿಯಾಗಿ, ಭಾರತದ ಸಂಸ್ಕೃತಿಯ ಸಾರಥಿಯಾಗಿ ಅಲ್ಲಿಗೆ ಹೋಗಿದ್ರು. ಅಲ್ಲಿ ಭಾಷಣ ಮಾಡಿದ್ರು, ಇಡೀ ಜಗತ್ತನ್ನೇ ಗೆದ್ರು. ಇದು ನಮಗೆ ಸಾಹಿತ್ಯ ಕಲಿಸುವಂತಹ ಗುರಿ. ಇದು ನಮಗೆ ಸಾಹಿತ್ಯ ನಮ್ಮ ಬದುಕನ್ನು ಕಟ್ಟುವಂತ ರೀತಿ. ಇದಿಷ್ಟೇ ಅಲ್ಲ, ಮತ್ತೆ ಇನ್ನೊಂದು ನನಗೆ ನೆನಪಾಗ್ತಾರೆ, ಮತ್ತೊಬ್ಬ ತಾಯಿ ಅದೇ ರೀತಿ ಶಿವಾಜಿ, ಶಿವಾಜಿಯವರ ಜೀಜಾಬಾಯಿ, ಶಿವಾಜಿಯವರ ತಾಯಿಗೆ ಹಿಂದೆ ಇರಲ್ಲ ಮುಂದೆ ಇರಲ್ಲ, ಅಭದ್ರತೆ.
ಜಿ ಜೀಜಾಬಾಯಿ
ಆ ಅಭದ್ರತೆಯಲ್ಲೂ ಕೂಡ ಅವರು ಮಗನನ್ನ ಕಟ್ಟಿದ್ದು ತಮ್ಮ ಬಡತನದಿಂದಲ್ಲ, ಮಗನ ಶ್ರೀಮಂತಿಕೆಯನ್ನ, ಮಗನ ಮೈಂಡಲ್ಲಿ ಶ್ರೀಮಂತಿಕೆಯನ್ನು ತುಂಬಿದ್ರು. ರಾಮಾಯಣ ಮಹಾಭಾರತದ ಕಥೆಗಳನ್ನ ಮಗನ ಹೇಳುವಾಗ ಮಗ ಮಲಗಿದ್ದಾಗೆ ಪಕ್ಕದಲ್ಲಿ ಕೂತ್ಕೊಂಡು ಹೇಳೋರಂತೆ. ಆ ಏನು ಆ ತಾಯಿಯ ಕಲ್ಪನೆ, ಆ ತಾಯಿಯ ಆಂಬಿಷನ್, ಆ ತಾಯಿಯ ಒಂದು ಮಹತ್ವಾಕಾಂಕ್ಷೆ, ನನ್ನ ಮಗ ಹೀಗೆ ಆಗ್ಬೇಕು, ಮಹಾರಾಜರ ಕಲ್ಪನೆಯ ಕಥೆಗಳನ್ನು ಹೇಳಿ ಹೇಳಿ ನೀನು ಹೀಗೆ ರಾಜ್ಯ ಆಳಬೇಕು, ನೀನು ಹೀಗೆ ಮಹಾರಾಜ ಆಗಬೇಕು, ಅದು ನಿನ್ನ ಕೈಲಿ ಸಾಧ್ಯ ಇದೆ ಅಂತ ಹೇಳಿ ಅವರ ಸುಪ್ತ ಮನಸ್ಸಿಗೆ ತುಂಬಿ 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 ಅವರು ವಿವೇಕಾನಂದ ಹೇಗೆ ನಮ್ಮ ಇಡೀ ಭಾರತಕ್ಕೆ ಸಾರಥಿಯಾದರೋ ಅವರು ಕೂಡ ಮಹಾರಾಷ್ಟ್ರಕ್ಕೆ ಅತ್ಯಂತ ಅದ್ಭುತವಾದ ರಾಜ ಆದ. ಅವ್ರ ಹಿನ್ನೆಲೆ ಇಲ್ಲ ಮುನ್ನೆಲೆ ಇಲ್ಲ, ನೀನು ನೋಡ್ಬೋದು ಮಹಾರಾಜನ ಶಿವಾಜಿಯನ್ನ ಹಿನ್ನೆಲೆಯನ್ನ. ಒಬ್ಬ ತಾಯಿ ಮನಸ್ಸು ಮಾಡಿದ್ರೆ ಏನನ್ನ ಬೇಕಾದರೂ ಮಾಡಬಹುದು ಅನ್ನುವುದಕ್ಕೆ ಇದೆಲ್ಲ ಉದಾಹರಣೆ.
ಇಪ್ಪತ್ತು ರೂಪಾಯಿಗಳಿಗೆ ಕೊಡುವ ಒಂದು ಮನಸ್ಸನ್ನು ಮಾಡಿದ್ದಾರೆ. ಇದಕ್ಕೆ ಪ್ರೇರಣೆ ಗೆಳೆಯ ವೈದ್ಯನಾಥ್ರವರು, ವಿಕಲ ವಿಕಾಸ ಟ್ರಸ್ಟ್ನ ಅಧ್ಯಕ್ಷರು. ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗೋದಿಲ್ಲ, ಮಾನಸರವರು ಈಗಾಗಲೇ ಮಾತನಾಡಿದ್ದಾರೆ. ಬಹುಶಃ ವಿಶ್ವದಲ್ಲಿ ದಿನಂಪ್ರತಿ ಒಂದು ಸಾವಿರಕ್ಕಿಂತ ಹೆಚ್ಚು ಕೃತಿಗಳು ಬಿಡುಗಡೆ ಆಗ್ತಾ ಇದಾವಂತೆ. ಅದರಲ್ಲಿ ಹೆಚ್ಚು KARNATAKAದಲ್ಲಿ ಹೆಚ್ಚು ಕೃತಿಗಳು ಬಿಡುಗಡೆ ಆಗ್ತಾ ಇವೆ. ದಿವಸ ದಿನಂಪ್ರತಿ ಎರಡು ಕೃತಿಗಳು ಬಿಡುಗಡೆ ಆಗ್ತಾ ಇದೆ. ಇದು ಹೆಮ್ಮೆಯ ಸಂಗತಿ. ಕುವೆಂಪುರವರು ಒಂದು ಮಾತು ಹೇಳ್ತಾರೆ, ಎಲ್ಲಿ ಯಾರ ಮನೆಯಲ್ಲಿ ಉತ್ತಮ ಕೃತಿಗಳು ಇದ್ದಾವೋ ಅಲ್ಲಿ ದೆವ್ವ ಪಿಶಾಚಿಗಳು ಇರೋದಿಲ್ಲ ಅಂತ. ಯಾಕೆ ಅಂದ್ರೆ ಅವರು ಅದನ್ನು ಓದ್ತಾರೆ, ಅವರಲ್ಲಿರ್ತಕ್ಕಂಥ ಮಾನವೀಯ ಮೌಲ್ಯ ಹೆಚ್ಚಾಗುತ್ತೆ, ಅವ್ರ ಮನಸ್ಸಿನಲ್ಲಿರ್ತಕ್ಕಂಥ ಪಿಶಾಚಿ ಕ್ರೌರ್ಯ ಇವೆಲ್ಲ ಹೋಗ್ತವೆ ಅನ್ನೋ ಕಾರಣಕ್ಕಾಗಿ ಅದನ್ನು ಅವ್ರು ಹೇಳಿದ್ದಾರೆ. ಹಾಗಾಗಿ ಬಹಳ ಮುಖ್ಯವಾಗಿ ಬಹುಶಃ ಪುಸ್ತಕಗಳು ನಮ್ಮ ಮಾತನಾಡದ, ಗಲಾಟೆ ಮಾಡದ ಮಿತ್ರರು. ಇದೊಂದು ಒಳ್ಳೆ ಹೆಮ್ಮೆ ಪಡ್ತಕ್ಕಂಥ ವಿಷಯ. ಎಂದೂ ಗಲಾಟೆ ಮಾಡಿಲ್ಲ, ಹೊಡೆದಾಟ ಆಗಿಲ್ಲ. ಪುಸ್ತಕ ಓದ್ತಾ ಇದ್ದಾಗೇನೆ ನಮಗೆ ಒಂದು ಏನೋ ಹೊಸ ಹುರುಪು, ನಮ್ಮಲ್ಲಿ ಬದಲಾವಣೆಯನ್ನು ಕಾಣ್ತಕ್ಕಂಥ ವ್ಯವಸ್ಥೆ ಆಗ್ತದೆ. ಅನೇಕ ಬಹುಶಃ ಇತಿಹಾಸವನ್ನು ನಾವು ನೆನೀತಾ ಹೋದರೆ ಇಂಗ್ಲೀಷನ್ನು ನಾನು ಈ ಸಂದರ್ಭದಲ್ಲಿ ನೆನೆಸ್ತೇನೆ. ಅವ್ರು ಒಳ್ಳೆ ಕೆಲಸ ಮಾಡಿದ್ದೇನು ಅಂದರೆ, ನಮ್ಮ ಸ್ವಾತಂತ್ರ್ಯ ಹೋರಾಟಗಳನ್ನ ಆರಾರು ತಿಂಗಳು ಜೈಲಲ್ಲಿ ಹಾಕಿ ಅವ್ರಿಗೆ ಒಳ್ಳೆಯ ಕೃತಿಯನ್ನು ಕೊಟ್ಟಿದ್ದು. ಬಹುಶಃ ಒಳ್ಳೆಯ ಕೃತಿಯನ್ನು ಕೊಡದೇ ಇದ್ದರೆ ನಮ್ಮ ದೇಶದ ಸ್ವಾತಂತ್ರ್ಯ ಯೋಧರು, ಹೋರಾಟಗಾರರು ಕೃತಿನೇ ಓದ್ತಾ ಇರಲಿಲ್ಲ ಅಂತ ಕಾಣಿಸುತ್ತೆ. ಆ ಕೃತಿಯ ಹುಚ್ಚ ನೀಡಿಸಿದವರು ಇಂಗ್ಲೀಷ್ನವರು. ಅದಕ್ಕಾಗಿ ಅವ್ರನ್ನ ಬೇರೆ ಏನೇ ಇರಲಿ ಆ ಕಾರಣಕ್ಕೆ ಒಳ್ಳೆಯ ಕೃತಿಗಳನ್ನು ಕೊಟ್ಟು ಓದಿ ಅಂತೇಳಿ ನಿಮ್ಗೆ ಯಾವ ಕೃತಿ ಬೇಕು ಅಂತ ಕೇಳಿ ಅದನ್ನು ಒದಗಿಸ್ಕೊಟ್ಟಂಥ ದೊಡ್ಡ ಕೆಲಸವನ್ನು ಮಾಡಿ ಅನೇಕ ಜನರು ಅದನ್ನ ನೆನ್ಕೊಳ್ತಾರೆ. ನೆಹರೂರವರು ನನಗೆ ಜೈಲಲ್ಲಿಟ್ಟು ಒಳ್ಳೆಯ ಕೃತಿಯನ್ನು ಕೊಟ್ಟಿದ್ದೇ ನಾನು ಕೃತಿಯನ್ನು ಓದಲಿಕ್ಕೆ ಸಾಧ್ಯ ಆಯ್ತಕ್ಕ ಅಂತ ಮಾತನ್ನು ಹೇಳ್ತಾರೆ. ಹಾಗಾಗಿ ಆ ಮಾತನಾಡಿದ ಗೆಳೆಯರನ್ನು ನಾವು ಜೋಪಾನವಾಗಿ ಕಾಪಾಡಬೇಕಾಗಿದೆ. ಈಗ ಇನ್ನೊಂದು ದೊಡ್ಡ ಸಾಹಸದ ಕೆಲಸ ಏನಾಗಿದೆ ಅಂತಂದರೆ, ಈ ರೀಡಿಂಗ್ ಬಂದ್ಬಿಟ್ಟಿದೆ.
ಸುಮಾರು ಸಾ ನೂರಾರು ಸತ್ತಾರು ಕೋಟಿ ಜನಗಳು ಈ ರೀಡಿಂಗ್ನಲ್ಲಿ ಎಲ್ಲ ಬುಕ್ಗಳನ್ನು ಓದ್ತಾ ಇದ್ದಾರೆ. ಎಲ್ಲ ಬುಕ್ಗಳು ಅಲ್ಲಿ ಲಭ್ಯ ಆಗಿದ್ದಾವೆ. ಅದನ್ನು ನಾವು ಈ ಪೀಳಿಗೆಗೆ ಹೇಳ್ಕೊಡುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಬಹುಶಃ ಒಂದು ವಿಶೇಷ ಅಂತಂದರೆ, ಕೇಂದ್ರ ಗ್ರಂಥಾಲಯ ಸುಮಾರು ಎರಡು ಕೋಟಿ ಜನ ಅದರಲ್ಲಿ ಸದಸ್ಯರಾಗಿ ಈ ರೀಡಿಂಗಲ್ಲಿ ಎಲ್ಲ ಕೃತಿಗಳನ್ನು ಓದ್ತಾ ಇದ್ದಾರೆ. ಇದೊಂದು ಹೆಮ್ಮೆ ಪಡ್ತಕ್ಕಂಥ ವಿಷಯ. ಈ ಸಂದರ್ಭದಲ್ಲಿ ಒಂದು ಈ ಚಿಕ್ಕ ಕಾರ್ಯಕ್ರಮ ಆದರೂ ಸುದ್ದಿ ಮಾಧ್ಯಮದ ಬಂಧುಗಳು ಅಪಾರ ಸಂಖ್ಯೆಯಲ್ಲಿ ಬಂದು ಇದಕ್ಕೆ ಒತ್ತು ಕೊಟ್ಟನ್ನು ಕೊಟ್ಟು ನಾಳೆಯಿಂದ ಸ್ವಲ್ಪ ವಿದ್ಯಾರ್ಥಿಗಳು ಇಲ್ಲಿ ಬಂದು ಈ ಪುಸ್ತಕ ಕೊಡುವಂಥ ಒಂದು ಕೆಲಸಕ್ಕೆ ಅವರು ಪ್ರೇರಣೆ ಆಗಲಿ ಅಂತ ಹೇಳ್ತಾ ಅವರೆಲ್ಲ ಸುದ್ದಿ ಮಾಧ್ಯಮದ ಬಂಧುಗಳಿಗೆ, ಬಹಳ ಮುಖ್ಯವಾಗಿ ಗೆಳೆಯ ಮಾನಸ ಅವರಿಗೆ, ವಾಸುದೇವರವರಿಗೆ, ವೈದ್ಯನಾಥ್ ಅವರಿಗೆ ನಾನು ನಮಸ್ಕರಿಸಿ ಎಲ್ಲ ಪತ್ರಕರ್ತ ಬಂಧುಗಳಿಗೆ ನಮಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.